ಜಾಗವನ್ನ ಸರ್ಕಾರ ಕೊಡ್ತೀವಿ, ಅಲ್ಲಿ ದೊಡ್ಡದೊಂದು ರಿಸರ್ವರ್ ಕಟ್ತಾರೆ 10 MLD water, ಅಲ್ಲಿಂದ ಮಾದನಾಯಕನಹಳ್ಳಿ ಈ ಕಡೆ ಪಂಪ್ ಮಾಡಬೇಕು ಅಂತೇಳಿ ಪೈಪ್ ಲೈನ್ ತರ್ತೀವಿ ಅಲ್ಲಿಂದ. ಸೊ ಈಗಾಗಲೇ ಸುಮಾರು ಒಂದು 80 ಕೋಟಿ ರೂಪಾಯಿ ಸರ್ಕಾರದಿಂದ ನನಗೆ ಅನುದಾನವನ್ನು ತಗೊಂಡಿದ್ದೀನಿ.
ಸೀನಣ್ಣ ಇರ್ಲಿಲ್ಲ ಅಲ್ವಾ ಅದ್ರೊಳಗೆ?
ಅದು ಈ ಜಾಗ ಕೊಟ್ಟ ತಕ್ಷಣ ಅದು ಟೆಂಡರ್ ಮಾಡುವಂಥದ್ದು. ಎರಡನೇ ಅದು ಅಷ್ಟಕ್ಕೆ ಮುಗಿಯಲ್ಲ, ತಿರ್ಗಾ ನೆಕ್ಸ್ಟ್ ಹಂತ ಹಂತವಾಗಿ ದುಡ್ಡು ಕೊಡ್ತಾರೆ. ಸುಮಾರು 250 ಕೋಟಿ ರೂಪಾಯಿ ಕಾವೇರಿ ಕೊಡೋದಕ್ಕಂತೂ ಒಪ್ಪಿಸ್ಕೊಂಡ್ರು. ಮೊದಲು 6ನೇ ಸ್ಟೇಜ್ ಕೊಡ್ತೀವಿ ಅಂದಿದ್ರು, ಇನ್ನೂ 6ನೇ ಸ್ಟೇಜ್ ಶುರುವೇ ಆಗಿಲ್ಲ. ನಾನು ಹೇಳಿದೆ 6ನೇ ಸ್ಟೇಜ್ ಆಗೋಷ್ಟ್ರೊಳಗೆ ಎಷ್ಟು ಜನ ಮೇಲೆ ಕೊಟ್ಟೋಗಿರ್ತೀವಿ, ಅದು ಆಗಲ್ಲ ಅಂತೇಳಿ ಗಲಾಟೆ ಮಾಡಿ ಕೊನೆ ನಮ್ಮ ಹೊಸ ಬೀಗರವರಲ್ಲ, ಅವ್ರು ಕಾಂಗ್ರೆಸ್ ಆಗವ್ರೆ, ಅವ್ರನ್ನೋಗಿ ಹಿಡ್ಕೊಂಡು ಅವರು ಒತ್ತಾಯ ಮಾಡಿ ಕೊನೆಗೆ 5ನೇ ಹಂತಕ್ಕೆ ಅಂತೇಳಿ ಕೊಡ್ತಾರೆ. ಅಂದ್ರೆ ಈಗ ಕಾವೇರಿ ಏನು ಬೆಂಗಳೂರು ಕೊಡ್ತಾರೆ ಅದೇ ನೀರಲ್ಲೇನೆ ನಮ್ಮ ಮಾದನಾಯಕನಹಳ್ಳಿ ಕೊಡೋದು ಅಂತೇಳಿ.
ಸೀನಣ್ಣ ಬರ್ಬೇಕಾಯ್ತು, ಬಂದಿಲ್ಲ.
ಟ್ರೀಟ್ಮೆಂಟ್ ಪ್ಲಾಂಟ್ಗೆ, ಯಾಕಂದ್ರೆ ಮನೆಯಿಂದ ಟಾಯ್ಲೆಟ್ ಆಚೆ ಕೊಡ್ತೀವಿ, ಅದು ಎಲ್ಲಿ ತಗೊಂಡೋಗಿ ಬಿಡೋದು, ಅದಕ್ಕೊಂದು ದೊಡ್ಡ ಟ್ರೀಟ್ಮೆಂಟ್ ಪ್ಲಾಂಟ್ ಮಾಡಬೇಕು.
ಹಲೋ ಸೀನಣ್ಣ, ಅಣ್ಣ ಬರ್ಲಿಲ್ವಾ ನೀವು ಇಲ್ಲಿ ನಗರಸಭೆ ಮೀಟಿಂಗ್ಗೆ?
ಅದನ್ನೆಲ್ಲ ಟ್ರೀಟ್ ಮಾಡಿ ಮತ್ತೆ ತಿಪ್ಕೊಂಡಹಳ್ಳಿ ಕಡೆ ಹೋಗ್ತದೆ ಅದು ನೀರು.
ನಗರಸಭೆಯಲ್ಲಿ ಇದಿತ್ತಲ್ಲಣ್ಣ ಮೀಟಿಂಗು,
ಅದಕ್ಕೆ ಕೊನೆಗೆ ಅಲ್ಲಿ ಇಲ್ಲಿ ಹುಡುಕಿ ಕಮಸಂದ್ರದಲ್ಲಿ ಒಂದು 3 ಚಿಲ್ಲರೆ ಎಕರೆ ಜಾಗ ಹುಡುಕದೆ, ಯಾಕಂದ್ರೆ ಅದು ಸ್ಲೋಪ್ ಹೆಂಗೈತೆ ಹಂಗೆ ಹೋಗ್ಬೇಕಲ್ಲ ಟಾಯ್ಲೆಟ್.
ಬರ್ಬೇಕಲ್ವಣ್ಣ ನೀವು? ನಾನೊಂದು 20 ಅಪ್ಲಿಕೇಶನ್ ಹಾಕ್ಸಿದ್ದೆ.
ಈಗ ಅದೊಂದು ಜಾಗ ಮಂಜೂರಾಯ್ತು ಅಂದ್ರೆ ಅದಕ್ಕೂ ದುಡ್ಡು ಸ್ಯಾಂಕ್ಷನ್ ಮಾಡ್ಕೊಬೇಕು.
ಅದೆಲ್ಲ ಗಿಲ್ಲಿ ಸಾಲದ್ದು, ಇದಕ್ಕೂ ಸಹಾಯಧನದ್ದು, ಮನೆ ರಿಪೇರಿ.
ನನ್ಗನ್ನಿಸ್ತು ಒಂದೊಂದ್ಸರಿ ಯಾಕಂದ್ರೆ ನಗರಸಭೆ ಮಾಡಿಸ್ಕೊಂಡ್ಬಿಟ್ನಲ್ಲಪ್ಪ, ನಾನು ಪಂಚಾಯತಿಯಲ್ಲಿ ಹೆಂಗೋ ಗುಡುಕ್ತಾ ಇದ್ದೆ ಅಂತ ಅನ್ಕೊಂಡೆ ನಾನು.
ನೀವು ಬರ್ತೀರ ಅನ್ಕೊಂಡೆ ನಾನು.
ಆದ್ರೆ ಇದೇನು ಅಂದ್ರೆ ನಗರಸಭೆ ಅಂದ್ರೆ ಸ್ವಲ್ಪ ಸ್ಟೇಟಸ್ ಜಾಸ್ತಿ. ನಗರಸಭೆ ಆದ್ರೆ ನೆಕ್ಸ್ಟ್ ಕಾರ್ಪೊರೇಷನ್ ಆಗೋದು.
ಇದೊಂದು ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಬೋದಾಯ್ತು.
ಇವತ್ತು ಕೆಲಸಕ್ಕೇನು ಕಡಿಮೆ ಮಾಡಿಲ್ಲ, ನಾವು ಯಾವುದು ಕೊರತೆ ಮಾಡಿಲ್ಲ. ನೀವೇನು ಹೇಳಿದಿರೋ ಕುಡಿಯೋ ನೀರು ಎಲ್ಲ ಮಾಡ್ತಾ ಇದ್ದೀವಿ. ಈಗ ಇನ್ನೊಂದಷ್ಟು ಅನುದಾನವನ್ನು ತಂದು ಈ ನಗರಸಭೆಯನ್ನ ಚೆನ್ನಾಗಿ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದೇ ನಮ್ದು. MLA ಯಾರಾಗ್ತಾರೆ ಬಿಡ್ತಾರೆ ಪ್ರಶ್ನೆ ಬೇರೆ, ಆದ್ರೆ ಗೆದ್ದ ಮೇಲೆ ಕೆಲಸ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಬರೀ ಎಲೆಕ್ಷನ್ ದಿನ ಬರೋದು, ನಮ್ ಜಾತಿಯವ್ರಿಗೆ ಓಟ್ ಹಾಕು ಅನ್ನೋದು, ಕಾಸು ಕೊಡ್ತೀವಿ ಓಟ್ ಹಾಕಿ ಅನ್ನೋದು, ತಿರ್ಗಾ 5 ವರ್ಷ ತಿರ್ಗಾನು ಕಣ್ಣು ಕಾಣ್ದಂಗೆ ಆಗ್ಬಾರ್ದು. ನಾನು ನೋಡದೆ ಇರೋ ಯಾರನ್ನ ಇದ್ರೆ ಇಲ್ಲಿ, ನೀನು ಹುಟ್ಟು ನೋಡಿರೋದು ಇವತ್ತು ಅಂತ ಯಾರನ್ನ ಇದ್ದೀರಾ ಅಂದೆ, ನೋಡಿದ್ರ ತಾನೆ ಬದುಕೊಂಡೆ. ಯಾಕಂದ್ರೆ ಕೆಲವು ಕಡೆ MLA ಯಾರಂದ್ರೆ ಗೊತ್ತಿಲ್ಲ ಸರ್ ಅಂದ್ಬಿಡ್ತಾರೆ. ನಾನಂತೂ ಎಲ್ಲಿ ಕರೆದ್ರೂ ಹೋಗ್ತೀನಿ, ಮ್ಯಾಕ್ಸಿಮಮ್ 100ಕ್ಕೆ 90% ಅಟೆಂಡ್ ಮಾಡ್ತೀನಿ ನಾನು. ಜನಗಳ ಮಧ್ಯೆ ಹೋಗ್ತೀನಿ, ಜನ ಬಂದವ್ರು ಮಾತಾಡ್ತೀನಿ. ಅಟ್ಲೀಸ್ಟ್ MLA ಯಾರಂತಂದ್ರೆ ಗೊತ್ತಾಗಬೇಕಲ್ವಾ?
ಹಾಂ.
ಆ ಕೆಲಸ ಮಾಡ್ತೀವಿ, ನಮ್ಮನ್ನು ಬೈಯೋರು ಬೈತಾರೆ, ಏನು ಮಾಡೋಕ್ಕಾಗಲ್ಲ. ಈ ಕೆಲವರು ಕೆಲಸ ಇದ್ದವ್ರು ಕುತ್ಕೊಂಡವ್ರೆ, ಮೈಕ್ ಸಿಕ್ತು ಅಂತಂದ್ರೆ ಬಾಯಿಗೆ ಬಂದ ಬೈತಾರೆ ನಮ್ಮನ್ನು, ಕೆಲಸನೇ ಮಾಡಲ್ಲ, ಎದುರು ಪುಕ್ಲ ಅಂತೆ.
ಹ್ಞೂ
ನಾನು ಮೊನ್ನೆ ಯಾರು ಹೇಳೋರು ಎದುರು ಪುಕ್ಲ ಓಡೋಗ್ಬಿಡ್ತಾನೆ, ಗೊತ್ತಿಲ್ಲ, ಅವ್ರ ಮನೆ ಮುಂದೆ ಚೇರ್ ಹಾಕೊಂಡು ಕುತ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ.
ಇನ್ನೂ ನಮ್ಮ ಸವಾಸ ಹೆಂಗೆ ಅಂತ ಗೊತ್ತಿಲ್ಲ, ನೋಡಕ್ಕೆ ಹಿಂಗಿದ್ದೀನಿ ಅಷ್ಟೇ.